ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಸೊ ಇವತ್ತಿನ ವಿಡಿಯೋದಲ್ಲಿ ಇಲ್ಲಿ ತೋರಿಸ್ತಿರೋ ಹಾಗೇನೆ ಎಕ್ಸ್ಪ್ರೆಸ್ ಡಿ, ಮೆರಿವಿನ್ ಮತ್ತು ಇಂಡೋಲೈಸರ್ನ ಇವತ್ತು ನಾವು ಸ್ಪ್ರೇ ಮಾಡ್ತಾ ಇದ್ವಿ. ಸೊ ಈ ಮೂರನ್ನು ನಾವು ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡ್ತಾ ಇದ್ವಿ ನಮ್ಮ ಹೊಲದಲ್ಲಿ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ, ಓಕೆನಾ? ಸೊ ಅದಕ್ಕಿಂತ ಮುಂಚೆ ನೀವಿನ್ನು ಮೊದಲನೇ ಸಾರಿ ನಮ್ಮ ವಿಡಿಯೋನ ನೋಡ್ತಾ ಇದ್ದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ, ಓಕೆನಾ? ಬನ್ನಿ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಸೊ ಪ್ರಸ್ತುತ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಬಂದ್ಬಿಟ್ಟು ಮೆರಿವಿನ್. ಸೊ BSF ಕಂಪ್ನಿದು ಮೆರಿವಿನ್ನು ಯಾವ ಕಾರಣಕ್ಕೋಸ್ಕರ ಅನ್ನೋದನ್ನ ನಾವು ತಿಳ್ಕೊಳ್ಳೋಣ ಫಸ್ಟ್ನೇದಾಗಿ. ಸೊ ಮೆರಿವಿನ್ ಬಂದ್ಬಿಟ್ಟು ಜಾಸ್ತಿ ಕೆಲಸ ಮಾಡೋದು ಇದು ಬೂದಿ ರೋಗಕ್ಕೆ ಕೆಲಸ ಮಾಡುತ್ತೆ. ಸೊ ಬೂದಿ ರೋಗದ ಜೊತೆಗೇನೆ ಮಚ್ಚೆ ರೋಗ ಸ್ವಲ್ಪ ಸ್ವಲ್ಪ ನೀಟಾಗಿ ಕಂಟ್ರೋಲ್ ಮಾಡುತ್ತೆ. ಅದ್ರ ಜೊತೆಗೇನೆ ಜಾಸ್ತಿ ಯಾವುದಕ್ಕೆ ಅಂದರೆ ಬೂದಿ ರೋಗ. ಸೊ ಇನ್ನು ಬೂದಿ ರೋಗ ಯಾವ ಸ್ಟೇಜಲ್ಲಿ ಇದ್ದಾಗೆ ಹೊಡಿಬೋದು ನೀವು? ಬೂದಿ ರೋಗ ಟಾಪ್ ಸುಳಿಗೆಲ್ಲ ಮುಟ್ಟೈತೆ ಬೂದಿ ರೋಗ, ಗಿಡ ಎಲೆ ಎಲ್ಲ ಹಳದಿ ಕಲರ್ ಆಗಿದೆ ಅನ್ನೋ ಸಂದರ್ಭದಲ್ಲಿನೂ ಇದನ್ನು ಮೆರುವಿನ ಸ್ಪ್ರೇ ಮಾಡಿದರೆ ನಿಮಗೆ ಏನು ರಿಸಲ್ಟ್ ಸಿಗುತ್ತಂದರೆ, ಬರ್ತಕ್ಕಂಥ ಅಲ್ಲಿ ಆಗಿರ್ತಕ್ಕಂಥ ಗಿಡದಲ್ಲಿ ಆಗಿರ್ತಕ್ಕಂಥ ಹಳದಿ ಕಲರ್ ಏನು ಎಲೆಗಳನ್ನ ಎಲ್ಲ ಉದುರಿಸುತ್ತೆ. ಉದುರಿಸಿ ಮತ್ತೆ ಹೊಸ ಚಿಗುರು ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ಸೊ ಮೆರಿವಿನ್ ಸೊ ಆ ರೀತಿ ಕಂಟ್ರೋಲ್ ಮಾಡುತ್ತೆ. ಸೊ ಅಂಥದನ್ನು ನಾವು ಏನು ಮಾಡ್ತಾ ಇದೀವಿ ಅಂದ್ರೆ, ಸ್ವಲ್ಪ ಅಲ್ಲಲ್ಲಿ ಸ್ವಲ್ಪ ಕಾಣಿಸ್ಕೊಳ್ಳೋದ್ರಿಂದ ನಾವೇನು ಮಾಡ್ತಾ ಇದ್ದೀವಿ, ಮುಂಚಿತವಾಗಿಯೇ ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ ಯಾವುದನ್ನು, ಮೆರಿವಿನ್ನ, ಓಕೆನಾ? ಬೂದಿ ರೋಗಕ್ಕೆ ಮತ್ತು ಮಚ್ಚ ರೋಗಕ್ಕೆ ಮೆರಿವನ್ನ ಇವತ್ತು ನಾವು ಸ್ಪ್ರೇ ಮಾಡ್ತಾ ಇದ್ದೀವಿ. ಇದು ಬಹಳ ಇಂಪಾರ್ಟೆಂಟು. ಅದ್ರ ಜೊತೆನೇ ಇಲ್ಲಿ ಪ್ರಸ್ತುತ ಇಂಡೋಲೈಸರ್ ಅಂತೇಳಿ ಹಾಕಿದ್ದೀವಿ. ಸೊ ಇಂಡೋಲೈಸರ್ ಬಂದ್ಬಿಟ್ಟು ಇದು ಒಂದು ನ್ಯೂಟ್ರಿಯೆಂಟ್ಸ್ ಥರ ಕೆಲಸ ಮಾಡುತ್ತೆ. ಸೊ ನಾನು ಪ್ರತಿ ಸಲ ಹೇಳ್ತಾ ಇದ್ದೀನಿ, ಯಾವುದೇ ಒಂದು ನಾವು ಫರ್ಟಿಲೈಸರ್ ಅಥವಾ ಎಣ್ಣೆನ ಸ್ಪ್ರೇ ಮಾಡಬೇಕಾದ್ರೆ ಅದ್ರ ಜೊತೆಗೇ ನ್ಯೂಟ್ರಿಯೆಂಟ್ಸ್ ಹಾಕಿದರೆ ಏನು ನಮಗೆ ಉಪಯೋಗ ಅನ್ನೋದು ಕೂಡ ನಾವು ಪ್ರತಿ ನಿಮಗೆ ಹೇಳಿದ್ದೀನಿ ಪ್ರತಿ ಸಾರಿ. ಸೊ ಇವತ್ತು ಕೂಡ ಅದನ್ನು ತಿಳ್ಕೊಳ್ಳೋಣ. ಯಾಕಂದರೆ ನ್ಯೂಟ್ರಿಯೆಂಟ್ಸ್ನ ನಾವು ಮೆಣಸಿನ ಗಿಡಕ್ಕೆ ಪ್ರತಿ ಸಲ ನಾವು ಸ್ಪ್ರೇ ಮಾಡಿದಾಗ ಏನಾಗುತ್ತೆ ಅಂದರೆ ಅದಕ್ಕೊಂದು ಶಕ್ತಿ ತುಂಬ ಕೆಲಸನ ನಾವು ಮಾಡ್ತಾ ಇದ್ದೀವಿ. ಸೊ ಈಗ ಮಳೆ ಆಗಿರ್ಬೋದು, ಜಾಸ್ತಿ ಮಳೆ ಅಂಟ್ಕೊಂಡಾಗ ಗಿಡ ತಟ್ಕೊಳೋ ಶಕ್ತಿ ಇರೋಲ್ಲ. ಸೊ ಅಂಥದನ್ನು ನಾವು ನ್ಯೂಟ್ರಿಯೆಂಟ್ಸ್ ಕೊಟ್ಟಾಗ ಆ ಥರ ಶಕ್ತಿ ಇದಕ್ಕೆ ಸಿಗುತ್ತೆ. ಅಂಥ ಸಂದರ್ಭದಲ್ಲಿ ಯಾವುದೇ ಒಂದು ಕಾಪನ್ನು ಕೂಡ ಉದುರಿಸೋದಿಲ್ಲ, ಮತ್ತು ಗಿಡ ಹಳದಿ ಕಲರ್ ಆಗೋದಿಲ್ಲ, ಗಿಡ ಕರ್ರಗಿರ್ಬೇಕು. ಸೊ ಹೊಲ ಕರ್ರಗಿರ್ಬೇಕಂತ ಹೇಳ್ತಾರಲ್ಲ, ಸೊ ನ್ಯೂಟ್ರಿಯೆಂಟ್ಸ್ ಕೊರತೆ ಏನಾರ ಕಂಡಾಗ ಗಿಡಗಳಲ್ಲಿ ಹಳದಿ ಕಲರ್ ಕಾಣುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಆ ಗಿಡದಲ್ಲಿ ನ್ಯೂಟ್ರಿಯೆಂಟ್ಸ್ ಕೊಟ್ಟಾಗ ಹೊಲ ಕರ್ರಗಿರೋಕ್ಕೆ ಭಾಳಷ್ಟು ಸಹಾಯ ಮಾಡುತ್ತೆ ಈ ನ್ಯೂಟ್ರಿಯೆಂಟ್ಸು. ಸೊ ಅದೇ ಕಾರಣಕ್ಕೋಸ್ಕರ ನಾವು ಪ್ರತಿ ಸಲ ಒಂದು ನ್ಯೂಟ್ರಿಯೆಂಟ್ಸ್ನ ಹಾಕ್ತಾ ಇದ್ದೀವಿ. ಸೊ ಈ ಸರಿ ನಾವು ಇಂಡೋಲೈಸರ್ನ ನ್ಯೂಟ್ರಿಯೆಂಟ್ಸ್ ಆಗಿ ಬಳಸಿದ್ದೀವಿ ಈ ಸಂದರ್ಭದಲ್ಲಿ, ಓಕೆನಾ? ಸೊ ಇನ್ನು ಮೂರನೇದಾಗಿ ನಾವು ಎಕ್ಸ್ಪ್ರೆಸ್ ಡಿ ಹಾಕಿದ್ವಿ. ಸೊ ಎಕ್ಸ್ಪ್ರೆಸ್ ಡಿ ಬಂದ್ಬಿಟ್ಟು ಯಾವ ಕಾರಣಕ್ಕೋಸ್ಕರ ಅಂದರೆ ಹುಳನೂ ಕಂಟ್ರೋಲ್ ಮಾಡುತ್ತೆ, ಚಿಗುರು ಬರುತ್ತೆ, ಮುದುರನ್ನು ಕಂಟ್ರೋಲ್ ಮಾಡುತ್ತೆ, ಓಕೆನಾ? ಸೊ ಈ ಎಕ್ಸ್ಪ್ರೆಸ್ ಡಿನ ನಾವು ಹೊಡಿತಾ ಇರೋದು ಹುಳಕ್ಕೆ, ಚಿಗುರಿಗೆ, ಮುದುರಿಗೆ, ಓಕೆನಾ? ಎಕ್ಸ್ಪ್ರೆಸ್ ಡಿ ಬಂದ್ಬಿಟ್ಟು ನೋಡಿ ಯಾವ ರೀತಿ ಚಿಗುರು ಬರುತ್ತೆ ಅನ್ನೋದಾದ್ರೆ ನಾವು ನೋಡೋದಾದರೆ ಆ ಎಕ್ಸ್ಪ್ರೆಸ್ ಡಿಗೆ ನಾವು ಹುಳ ಕಂಟ್ರೋಲ್ ಮಾಡುತ್ತೆ, ಓಕೆನಾ? ಹುಳದ ಜೊತೆಗೆ ಏನಂದರೆ ಸಿಂಪಲ್ ಆಗಿ ಸ್ವಲ್ಪ ಹಸಿರು ಹುಳ ಆಗಿರ್ಬೋದು, ಈ ಥರ ಹುಳುಗಳನ್ನು ಕಂಟ್ರೋಲ್ ಮಾಡೋದ್ರ ಜೊತೆಗೇನೆ. ಬಟ್ ಕಾಯಿನಾಗ ಹುಳ ಆಲ್ರೆಡಿ ಹೋಗಿದ್ದಾವೆ ಅಂದರೆ ನಾವು ಹುಳಕ್ಕಾಗಿ ಸಪ್ರೇಟ್ ಹೊಡಿಬೇಕಾಗುತ್ತೆ. ಯಾಕಂದರೆ ಇಷ್ಟು ಇದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಕಾಯಿ ಒಳಗಡೆ ಆಲ್ರೆಡಿ ಹುಳ ಹೋಗಿದ್ದಾವೆ ಅಂದರೆ. ಸೊ ಯಾಕಪ್ಪ ಅಂದರೆ ಅದನ್ನು ಕಂಟ್ರೋಲ್ ಮಾಡೋಕ್ಕಾಗಲ್ಲ. ಸೊ ಮೇಲ್ಗಡೆ ಎಲೆ ಮೇಲೆ ಎಲೆ ತಿಂತದೇವ, ಮತ್ತು ಹಂಗೆ ಕಾಯಿ ಮೇಲೆ ಕೂತಿದ್ದಾವೆ ಹುಳಗಳು. ಆ ಥರ ಸಂದರ್ಭದಲ್ಲಿ ನಾವು ಹೊಡೆದ್ರೆ ಲೈಟಾಗಿ ಹುಳನ ಕೂಡ ಕಂಟ್ರೋಲ್ ಮಾಡುತ್ತೆ. ಮತ್ತು ಮುದುರು, ಸೊ ಏನು ಗಿಡದ ಮೇಲೆ ಸುಳಿಯಲ್ಲಿ ಮುದುರಿರುತ್ತಲ್ಲ, ಸೊ ಆ ಮುದುರಲ್ಲ ಕಂಟ್ರೋಲ್ ಮಾಡಿದರೆ ಆಟೋಮೆಟಿಕ್ಕಾಗಿ ಗಿಡ ಬೆಳವಣಿಗೆ ಆಗುತ್ತೆ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಎಕ್ಸ್ಪ್ರೆಸ್ ಡಿನ ಸ್ಪ್ರೇ ಮಾಡಿದ್ದೀವಿ. ಹುಳ ಕಂಟ್ರೋಲ್ ಮಾಡುತ್ತೆ ಲೈಟಾಗಿ, ಮುದುರು ಮತ್ತು ಚಿಗುರು. ಸೊ ಇವೆ ಎರಡನ್ನ ಮುದುರನ್ನ ಆಟೋಮೆಟಿಕ್ ಕಂಟ್ರೋಲ್ ಮಾಡಿದರೆ ಆಟೋಮೆಟಿಕ್ ಗಿಡ ಬೆಳವಣಿಗೆ ಆಗುತ್ತೆ. ಸೊ ಅದನ್ನು ನಾವು ಚಿಗುರು ಅಂತೀವಿ. ಸೊ ಈ ಸಂದರ್ಭದಲ್ಲಿ ನಮ್ಮದು 5531 ಏನಿದೆಯಲ್ಲ ಸ್ವಲ್ಪ ಚಿಗುರಿಲ್ಲ ಹೊಲ, ಅಂದರೆ ಕಾಫಿಲ್ಲ. ಸೊ ಅದೇ ಕಾರಣಕ್ಕೋಸ್ಕರ ನಾವು ಚಿಗುರು ಬರೋದಕ್ಕೋಸ್ಕರ ಎಕ್ಸ್ಪ್ರೆಸ್ ಡಿನ ಇವತ್ತು ಸ್ಪ್ರೇ ಮಾಡಿದ್ದೀವಿ, ಓಕೆನಾ? ಹುಳ ಚಿಗುರು ಮುದುರಕ್ಕೆ ನಾವು ಎಕ್ಸ್ಪ್ರೆಸ್ ಡಿನ ಸ್ಪ್ರೇ ಮಾಡಿದ್ದೀವಿ. ಮೆರಿವಿನ್ ಬಂದ್ಬಿಟ್ಟು ಬೂದಿ ರೋಗ ಮತ್ತು ಮಚ್ಚೆ ರೋಗಕ್ಕೆ ಸ್ಪ್ರೇ ಮಾಡಿದ್ವಿ. ಇವೆರಡರ ಜೊತೆಗೆ ನಾವು ಇಂಡೋಲೈಸರ್ನ ಹಾಕಿದ್ದೀವಿ. ಸೊ ಇಂಡೋಲೈಸರ್ ಬಂದ್ಬಿಟ್ಟು ನ್ಯೂಟ್ರಿಯೆಂಟ್ಸ್ ಥರ ಕೆಲಸ ಮಾಡೋಕ್ಕೆ ನಾವು ಹಾಕಿದ್ದೀವಿ, ಓಕೆನಾ? ಸೊ ಈ ಮೂರನ್ನು ನಾವು ಈ ಯಾವ ಕಾರಣಕ್ಕೋಸ್ಕರ ಸ್ಪ್ರೇ ಮಾಡಿದ್ದೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದೇ ರೀತಿ ನಾನು ಪ್ರತಿಯೊಂದೂ ನಮ್ಮ ಹೊಲದಲ್ಲಿ ಏನು ಕೆಲಸ ಮಾಡ್ತೀವಿ ಮತ್ತು ಯಾವ ರೀತಿ ಮದ್ದು ಹೊಡಿತೀವಿ, ಏನು ಮಾಡಿದ್ದೀವಿ ಅನ್ನೋದನ್ನು ಕೂಡ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಹೋಗ್ತಾನೆ ದಿನ ದಿನ ದಿನ. ಸೊ ಅದಕ್ಕೋಸ್ಕರ ಈ ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊತೀನಿ. ದಯವಿಟ್ಟು ವಿಡಿಯೋ ಇಷ್ಟ ಆಗಿದ್ದರೆ ವಿಡಿಯೋಗೆ ಒಂದು ಲೈಕ್ ಮಾಡಿ ಹಾಗೂ ಮರೆಯದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.